Team ಇಂಡಿಯಾದ ಭರವಸೆಯ ಆಟಗಾರ Sanju Samson ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಯಾವಾಗಲೂ ಬೇರೆಯದ್ದೇ ಖದರ್ನಲ್ಲಿ ಕಾಣಿಸ್ಕೊಳ್ತಾರೆ. ಐಪಿಎಲ್ನಲ್ಲಿ ಅಬ್ಬರದ ಪ್ರದರ್ಶನ ನೀಡೋ ಮೂಲಕವೇ ಬ್ಲೂ ಜೆರ್ಸಿ ತೊಡೋ ಅವಕಾಶ ಪಡೆದುಕೊಂಡ್ರು. ಆದರೆ ಅವರಿಗೆ ಅಷ್ಟಾಗಿ ಅವಕಾಶಗಳು ಸಿಗ್ತಿಲ್ಲ ಅನ್ನೋ ಕೂಗು ಆಗಾಗ ಕೇಳಿ ಬರ್ತಾ ಇರುತ್ತೆ. ಜೈಪುರದಲ್ಲಿ ನಡೆದ Rajasthan Royals ಹಾಗೆ Lucknow Super Giants ತಂಡಗಳ ನಡುವಿನ ಸೆಣಸಾಟದಲ್ಲಿ Sanju Samson ಅದ್ಭುತ ಬ್ಯಾಟಿಂಗ್ ಮಾಡಿದ್ರು. ರಾಜಸ್ಥಾನದ ನಾಯಕ ತಂಡಕ್ಕೆ ಅಗತ್ಯ ಇದ್ದಾಗ ಬ್ಯಾಟ್ ಮಾಡಿ ಗಮನ ಸೆಳೆದ್ರು. Lucknow Super Giants ತಂಡದ ಬೌಲರ್ಗಳನ್ನ ಕಾಡಿದ್ರು. ಹಾಗೆ ಐಪಿಎಲ್ ಮೊದಲ ಪಂದ್ಯದಲ್ಲೇ ಅಬ್ಬರಿಸುವ ಮೂಲಕ ತಾನು ಈ ಸಲ ವಿಭಿನ್ನ ಅವತಾರದಲ್ಲಿ ಕಾಣಿಸಿಕೊಳ್ಳೋ ಸಂದೇಶವನ್ನ ರವಾನಿಸಿದ್ದಾರೆ. Rajasthan Royals ಐದನೇ ಓವರ್ನಲ್ಲಿ ಎರಡು ಪ್ರಮುಖ ವಿಕೆಟ್ಗಳನ್ನು ಕಳೆದುಕೊಳ್ತು. ಆದರೆ ರನ್ ರೇಟ್ ಸ್ಥಿರವಾಗಿತ್ತು. ಇಲ್ಲಿಂದ ಅದೇ ವೇಗದಲ್ಲಿ ತಂಡದ ಇನ್ನಿಂಗ್ಸ್ ಮತ್ತು ರನ್ ಗಳಿಸೋ ದೊಡ್ಡ ಜವಾಬ್ದಾರಿ Sanju Samson ತಮ್ಮ ಮೇಲೆ ಹೊತ್ಕೊಂಡ್ರು. ಸಮಯೋಚಿತ ಬ್ಯಾಟಿಂಗ್ ನಡೆಸಿದ ಸಂಜು ಅರ್ಧ ಶತಕ ಗಳಿಸಿದ್ರು. ಇದರೊಂದಿಗೆ Sanju Samson ಹೆಸರಲ್ಲಿ ದೊಡ್ಡ ದಾಖಲೆ ನಿರ್ಮಾಣವಾಯಿತು. Sanju Samson ಭರ್ಜರಿ ಫಾರ್ಮ್ನಲ್ಲಿದ್ದಾರೆ. ಲಕ್ನೋ ವಿರುದ್ಧ ನಾಯಕತ್ವದ ಇನ್ನಿಂಗ್ಸ್ ಆಡಿದ್ದಾರೆ. ಈ ಇನ್ನಿಂಗ್ಸ್ನಲ್ಲಿ Sanju Samson ಐವತ್ತಕ್ಕೂ ಹೆಚ್ಚು ರನ್ ಗಳಿಸಿದ ತಕ್ಷಣ ದೊಡ್ಡ ಸಾಧನೆಗೆ ತಮ್ಮ ಹೆಸರನ್ನ ಬರೆದುಕೊಂಡ್ರು. Sanju Samson ಐಪಿಎಲ್ನ ಕಳೆದ ಐದು ಆವೃತ್ತಿಗಳ ಮೊದಲ ಪಂದ್ಯದಲ್ಲಿ ಐವತ್ತಕ್ಕಿಂತ ಹೆಚ್ಚು ರನ್ ಗಳಿಸಿದ್ದಾರೆ. ಈ ಋತುವಿನಲ್ಲಿ ರಾಜಸ್ಥಾನ್ ರಾಯಲ್ಸ್ನ ಮೊದಲ ಪಂದ್ಯ ಇದಾಗಿದ್ದು, ಸಂಜು ಮೊದಲ ಪಂದ್ಯದಲ್ಲೇ ಎಂಬತ್ತೆರಡು ರನ್ ಗಳಿಸಿದ್ರು. ಇವರ ಅಮೋಘ ಇನ್ನಿಂಗ್ಸ್ನಲ್ಲಿ ಮೂರು ಬೌಂಡ್ರಿ, ಆರು ಸಿಕ್ಸರ್ಗಳು ಸೇರ್ಕೊಂಡಿವೆ. ಇನ್ನು Sanju Samson ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಐಪಿಎಲ್ನಲ್ಲಿ ರಾಜಸ್ಥಾನ್ ತಂಡದ ನಾಯಕತ್ವವನ್ನ ಅಲಂಕರಿಸಿದ್ರು. ಅಂದಿನಿಂದ ಅವರ ನಾಯಕತ್ವದಲ್ಲಿ ತಂಡ ಅದ್ಭುತ ಪ್ರದರ್ಶನ ನೀಡಿದೆ. ಸಂಜು ನಾಯಕತ್ವದಲ್ಲಿ ತಂಡ ಒಟ್ಟು ನಲವತ್ತೈದು ಪಂದ್ಯಗಳನ್ನು ಆಡಿದ್ದು, ಇಪ್ಪತ್ತೆರಡು ಗೆಲುವು ಹಾಗೆ ಇಪ್ಪತ್ಮೂರು ಸೋಲು ಕಂಡಿದೆ. ಎರಡ್ ಸಾವಿರದ ಎಂಟರಿಂದ Rajasthan Royals ಒಮ್ಮೆ ಐಪಿಎಲ್ ಪ್ರಶಸ್ತಿಯನ್ನ ಗೆದ್ದು ಸಾಧನೆ ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಂಜು ಮುಂದಾಳತ್ವದಲ್ಲಿ ರಾಜಸ್ಥಾನ ಫೈನಲ್ ಅರ್ಹತೆಯನ್ನು ಕೂಡ ಪಡೆದುಕೊಂಡಿತ್ತು. ಒಟ್ಟಾರೆ ಇವತ್ತಿನ ಮ್ಯಾಚ್ನಲ್ಲಿ Sanju Samson ಅಮೋಘ ಬ್ಯಾಟಿಂಗ್ ನಡೆಸುವ ಮೂಲಕ ತಂಡ ಹೆಚ್ಚು ಮೊತ್ತ ಕಲೆ ಹಾಕುವತ್ತ ನೆರವಾದ್ರು. ಇದರಿಂದ ಎಲ್ಎಸ್ಜಿ ವಿರುದ್ಧ Rajasthan Royals ಮೊದಲ ಪಂದ್ಯದಲ್ಲೇ ಜಯವನ್ನ ಗಳಿಸಿದೆ.